ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಶಿಶುನಾಳ ಶರೀಫರ ಬೋಕಿಯೊಳಗ ಮೂರು ಲೋಕ ಹುಟ್ಟಿತ್ತು ಈ ತತ್ವಪದದ ಅರ್ಥವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಆ ತತ್ವಪದದ ನಾಲ್ಕು ನಾಲ್ಕು ಸಾಲನ್ನ ಹೇಳ್ಕೊಂತ ಅದರ ಅರ್ಥವನ್ನ ತಿಳ್ಕೊಂತ ಹೋಗೋಣ. ಬೋಕಿಯೊಳಗ ಮೂರು ಲೋಕ ಹುಟ್ಟಿತ್ತು, ಆ ಕುಲ ಈ ಕುಲ ಎಲ್ಲಿತ್ತು? ಜೋಕಿಲೆ ಹದಿನೆಂಟು ಜಾತಿಗೆ ಹೇಳ್ತೀನಿ, ಏಕ ಮುಂಡಗಿ ಮಾತಿದು ಗೊತ್ತು. ಬೋಕಿ ಅಂದ್ರ ಏನು? ಬೋಕಿ ಅಂದ್ರ ನಾವೆಲ್ಲರೂ ಹುಟ್ಟಿ ಬರುವಂತ ರೀತಿ ಒಂದ. ಎಲ್ಲರೂ ತಾಯಿಯ ಗರ್ಭದಿಂದನೇ ಹುಟ್ಟಿದ್ದು. ಇಡೀ ಈ ಮೂರು ಲೋಕ, ಅತಳ ವಿತಳ ಪಾತಾಳ ಏನ ಅಂತ ಕರೀರಿ, ಎಲ್ಲಾ ಲೋಕಗಳು ಹುಟ್ಟಿದ್ದ ಈ ಬೋಕಿಯಿಂದನ. ಅಂದ್ರ ಮನುಷ್ಯ ಹುಟ್ಟಿದ ಮೇಲನೆ ಈ ಲೋಕ ಬಂದಿದ್ದು. ಮನುಷ್ಯ ಮಾತ್ರ ಅಲ್ಲ, ಈ ಮೂರು ಲೋಕನು ಹುಟ್ಟಿದ್ದು ಬೋಕಿಯೊಳಗ. ತಾಯಿ ಗರ್ಭದಿಂದನೇ ಈ ಜಗತ್ತ ಸೃಷ್ಟಿ ಆಗೈತಿ. ಇನ್ನೊಂದು ಬೈಗಳವಾಗಿ ಒಂದು ಶಬ್ದನ ಬಳಸ್ತಾರ, ಬೋಕಾಣಗಿತ್ತಿ ಅನ್ನುವಂಥ ಶಬ್ದ ಬಳಸ್ತಾರ. ಆ ಪದದ ಅರ್ಥ ಏನು ಅಂದ್ರ ಅದು ಮೇಲ್ನೋಟಕ್ಕೆ ನಮಗ ಬೈಗಳ ತರ ಕಾಣ್ತದ. ಅದರ ಅರ್ಥ ಏನು ಅಂದ್ರ ಮನಸ್ಸಿನ ಒಳಗ ಒಂದು ವಿಚಾರವನ್ನು ಇಟ್ಕೊಂಡು ಹೊರಗ ಹೇಳಲಾರದ ವಿಚಾರ ಏನಿರುತ್ತಲ್ಲ ಅಂತವ್ರನ್ನ ಬೋಕಾಣಗಿತ್ತಿ ಅನ್ನುವಂಥ ಶಬ್ದದಿಂದ ಆ, ಕರೀತಾರ. ಅದನ್ನ ಬೈಗಳವನ್ನಾಗಿ ಬಳಸ್ತಾರ. ಅದ್ರ ಹೇಳುವಂತ ಉದ್ದೇಶ ಏನು ಅಂದ್ರ, ಬೋಕಿ ಅಂದ್ರ ಅಂತರಾಳ ಅಂತ ಅರ್ಥ ಆಗತ್ತ. ಗರ್ಭ ಅಂತ ಕರಿಬಹುದು, ಮಡಿಕೆಯ ಒಳಭಾಗ ಅಂತ ಕರಿಬಹುದು, ಗಡಿಗೆಯ ಒಳಭಾಗ ಅಂತ ಕರಿಬಹುದು. ಹಂಗ ಗರ್ಭದಿಂದ ಈ ಜಗತ್ತ ಸೃಷ್ಟಿಯಾಗೈತಿ, ಹುಟ್ಟಿ ಬಂದದ. ಮೂರ್ ಲೋಕ ಹುಟ್ಟ್ಯದ. ಎಲ್ಲಾರು ಹುಟ್ಟಿ ಬರೋದು ಒಂದ ರೀತಿ. ಶರಣರು ಪ್ರಶ್ನೆ ಮಾಡ್ತಾರ, ಕರ್ಣದೊಳಗೆ ಜನಿಸಿದವರುಂಟೆ ಜಗದೊಳಗೆ, ಕಿವಿಯಿಂದ ಯಾರಾದ್ರೂ ಹುಟ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅದಕ್ಕ ಭೋಕಿಯೊಳಗ ಮೂರು ಲೋಕ ಹುಟ್ಟಿತ್ತು, ಆ ಕುಲ ಈ ಕುಲ ಎಲ್ಲಿತ್ತು? ನಾವು ಹುಟ್ಟೋದಕ್ಕಿಂತ ಮೊದಲ ಈ ಕುಲ ಆ ಕುಲ, ಆ ಜಾತಿ ಈ ಜಾತಿ, ಈ ಧರ್ಮ ಆ ಧರ್ಮ ಅಂತೇಳಿ ಎಲ್ಲಿದ್ದು ಅಂತ ಪ್ರಶ್ನೆ ಮಾಡ್ತಾರ. ಇದಕ್ಕ ಹೊಂದಾಣಿಕೆ ಆಗುವಂತ ಕನಕದಾಸರ ಪದ್ಯವನ್ನ ನಾವು ಉದಾಹರಣೆಯಾಗಿ ತಗೊಂಡ್ರ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದ್ರೂ ಬಲ್ಲಿರ ಪ್ರಶ್ನೆ ಮಾಡ್ತಾರ ಅವರು. ಇಲ್ಲಿ ಶರೀಫಜ್ಜ ಆ ಕುಲ ಈ ಕುಲ ಎಲ್ಲಿತ್ತು ಅಂತೇಳಿ ಪ್ರಶ್ನೆ ಮಾಡಿದ್ರ, ನಿಮ್ಮ ಕುಲದ ನೆಲೆಯನ್ನೇನಾದ್ರೂ ಬಲ್ಲಿರ? ಎರಡೂ ಪ್ರಶ್ನೆಗಳು ಬೇರೆ ಬೇರೆ, ಆದ್ರ ಕೇಳುವಂತ ಉದ್ದೇಶ ಒಂದ. ಮೂಲತಃ ಈ ಕುಲಗಳು ಏನಾಗಿದ್ವು ಅನ್ನೋದನ್ನ ನಾವು ನೋಡಿದ್ರ ಇವು ವೃತ್ತಿಗಳಾಗಿದ್ವು. ವೃತ್ತಿಗಳನ್ನೇ ಇವತ್ತು ನಾವು ಕಾಯಕಗಳನ್ನೇ, ವೃತ್ತಿಗಳನ್ನೇ, ಕೆಲಸಗಳನ್ನೇ ಇವತ್ತ ಜಾತಿ ಕುಲ ಅಂತೇಳಿ ಮಾಡ್ಕೊಂಡೇವಿ. ನಾವು ಹುಟ್ಟೋದಕ್ಕಿಂತ ಮೊದಲ ನಮಗ್ ಜಾತಿ ಇಲ್ಲ, ಧರ್ಮ ಇಲ್ಲ, ಕುಲ ಇಲ್ಲ, ವರ್ಗ ಇಲ್ಲ, ವರ್ಣ ಇಲ್ಲ, ಏನೂ ಇಲ್ಲ, ಏನೇನೂ ಇರ್ಲಿಲ್ಲ. ನಾವು ಹುಟ್ಟಿದ ಮೇಲೆ ಈ ಭೂಮಿಗೆ ಬಂದ ಮೇಲೆ ಆ ಕುಲ ಈ ಕುಲ, ನನ್ನ ಕುಲ ಶ್ರೇಷ್ಠ, ನನ್ನ ಜಾತಿ ದೊಡ್ಡದು, ನಿಮ್ಮ ಜಾತಿ ಕೀಳು ಅಂತೇಳಿ ಹೇಳ್ಕೂತ ನಾವು ಭೇದ ಭಾವವನ್ನ ನಮ್ಮೊಳಗ ತುಂಬಿಕೊಂಡೇವಿ.
ಅದಕ್ಕೆ ಹೇಳ್ತಾರ ಅವರು, ಬೋಕಿ ಒಳಗ ಮೂರು ಲೋಕ ಹುಟ್ಟಿತ್ತು, ಆ ಕುಲ ಈ ಕುಲ ಎಲ್ಲಿತ್ತು, ಎಲ್ಲಿದ್ವು ಇವೆಲ್ಲ ಕುಲ? ಮನುಷ್ಯ ಹುಟ್ಟಿದ ಮ್ಯಾಗ ಕುಲ ಹುಟ್ಟಿಕೊಂತು, ಮನುಷ್ಯ ಹುಟ್ಟಿಕೊಂಡ ಮೇಲೆ ಜಾತಿ ಹುಟ್ಕೊಳ್ತು, ಮನುಷ್ಯ ಹುಟ್ಟಿದ ಮೇಲೆನ ಧರ್ಮಗಳು ಇವೆಲ್ಲ ಹುಟ್ಕೊಂಡು, ದೇವರು ಧರ್ಮಗಳು ಎಲ್ಲ ಹುಟ್ಕೊಂಡು. ಶರೀಫಜ್ಜ ಮೂರನೇ ಸಾಲಿನಾಗ ಹೇಳ್ತಾರ, ಜ್ವಾಕಿಲೆ ಕುಲ ಹದಿನೆಂಟು ಜಾತಿಗೆ ಹೇಳ್ತೇನಿ. ಅಂದ್ರ ಜ್ವಾಕಿಲೆ ಅಂದ್ರ ಎಚ್ಚರದಿಂದ ಹೇಳ್ತೇನಿ, ಜಬರ್ದಸ್ತಿ ಮಾಡಿ ಹೇಳ್ತೇನೆ, ಜಬರ್ ಮಾಡಿ ಹೇಳ್ತೇನಿ ಕೇಳ್ರಿ. ಇದು ಬೆಡಗಿನ ವಿಚಾರ, ಇದು ಅಂತ ಇಂಥ ವಿಚಾರ ಅಲ್ಲ, ಇದು ಬೆಡಗಿನ ವಿಚಾರ, ಸೂಕ್ಷ್ಮವಾದ ವಿಚಾರ, ಇದು ಒಳಾರ್ಥವನ್ನ ಹೊಂದಿರುವಂತ ವಿಚಾರ, ನಾವು ಯೋಚನೆಗೆ ವಿವೇಚನೆಗೆ ಒಳಪಡಿಸುವಂತ ವಿಚಾರ ಇದು. ವಿಚಾರ ಮಾಡಿ ನೋಡ್ರಿ, ಈ ಜಗತ್ತ ಹುಟ್ಟಿ ಬಂದಿದ್ದು ಒಂದ ರೀತಿಯಾಗಿ, ಎಲ್ಲಾನು ಒಂದ ರೀತಿಯಾಗಿ ಹುಟ್ಟಿ ಬಂದಿದ್ದು ಬಂದಿದ್ರು ಕೂಡ ಆ ಕುಲ ಈ ಕುಲ, ಆ ಜಾತಿ ಈ ಜಾತಿ ಅಂತೇಳಿ ನಾವು ಜಗಳ ಆಡಿ ಕಿತ್ತಾಡಿಕೊಂಡು ಸಾಯೋದ್ರೊಳಗ ಅರ್ಥ ಇಲ್ಲ ಅನ್ನುವಂತ ಉದ್ದೇಶ ಇಲ್ಲಿ ಶರೀಫಜ್ಜ ನಮಗ ತಿಳಿಸ್ಕೊಡ್ತಾರ. ಬಲ್ಲವರಾದರೆ ಹೇಳಿರಿ ತಿಳಿದು, ಮುಲ್ಲಾನ ಮಸೀದಿ ಎಲ್ಲಿತ್ತು? ಗುಲ್ಲು ಮಾಡಿ ಗುದ್ದಾಡಿ ಅಲಾವಿಗೆ ಬೆಲ್ಲ ಓದಿಸೋದು ಎಲ್ಲಿತ್ತು? ಬಲ್ಲವರಾದರೆ ಹೇಳಿರಿ ತಿಳಿದು. ನೀವು ತಿಳಿದವ್ರಾದ್ರ, ನಿಮಗ ಜ್ಞಾನ ಇದ್ರ, ನೀವು ತಿಳಿದವ್ರಾದ್ರ ತಿಳ್ಕೊಂಡು ಹೇಳ್ರಿ. ಸುಮ್ನ ಸುಮ್ನ ಅರ್ಧ ಮರ್ಧ ತಿಳ್ಕೊಂಡು ಮಾತಾಡೋದಲ್ಲ. ನಿಮಗೊಂದೆರಡು ಪ್ರಶ್ನೆ ಕೇಳ್ತೇನಿ, ಅದಕ್ಕೆ ಉತ್ತರ ಹೇಳ್ರಿ. ಮುಲ್ಲಾನ ಮಸೀದಿ ಎಲ್ಲಿತ್ತು? ಇವತ್ತ ಮಂದಿರ, ಮಸೀದಿ, ಗುಡಿ, ಚರ್ಚ್ಗಳು ಏನು ಹುಟ್ಕೊಂಡವ, ಅವೆಲ್ಲ ಮನುಷ್ಯ ಹುಟ್ಟೋದಕ್ಕಿಂತ ಮೊದಲು ಎಲ್ಲಿದ್ವು? ಪ್ರಶ್ನೆ. ಎಲ್ಲಿದ್ವು ಅವು? ಯಾವೂ ಇರ್ಲಿಲ್ಲ. ಮನುಷ್ಯ ಹುಟ್ಟಿದ ಮೇಲನ ಗುಡಿ ಚರ್ಚ್ಗಳು ಹುಟ್ಟ್ಯಾವ, ಮಸೀದಿ ಮಂದಿರಗಳು ಹುಟ್ಟ್ಯಾವ. ಮುಲ್ಲಾನ ಮಸೀದಿ ಎಲ್ಲಿತ್ತು? ನೀ ಅವ ಅಲ್ಲಿ ಅವ ಬರಬಾರ್ದು, ಇವ ಬರಬಾರ್ದು, ನಾ ಆಟ ಇರ್ಬೇಕು ಅನ್ನೋ ಅಂತ ಭೇದ ಭಾವ ಮಾಡುವಂತ ಮೌಲ್ವಿ ಆಗಿರ್ಲಿ, ಪಂಡಿತನೇ ಆಗಿರ್ಲಿ, ಅವ ಗುಡಿನೇ ಕಟ್ಕೊಂಡಿರ್ಲಿ, ಮಸೀದಿಯನ್ನೇ ಕಟ್ಕೊಂಡಿರ್ಲಿ, ಅವೆಲ್ಲ ಎಲ್ಲಿದ್ವು ಮೊದಲ? ಇರ್ಲಿಲ್ಲ. ಮನುಷ್ಯ ಹುಟ್ಟಿದ ಮ್ಯಾಗನ ಅವೆಲ್ಲ ಹುಟ್ಕೊಂಡವು. ಅವುಗಳನ್ನ ಕಟ್ಟಿದ್ದ ಮನುಷ್ಯ. ಆ ಮನುಷ್ಯರ ಕಟ್ಟಿರ್ತಾರ ಆ ಕಟ್ಟಡಗಳನ್ನ, ಕಟ್ಟಿದವರನ್ನ ಹೊರಗ್ ಹಾಕಿ ಪೂಜಾರಿಗಳು ಒಳಗ್ ಕುತ್ಕೊಳತ್ತಾರ. ಇದು ಎಂತದ್ದು? ಅದಕ್ಕ ಮನುಷ್ಯಕ್ಕಿಂತ ಮೊದಲು ಅವು ಎಲ್ಲಿದ್ವು ಅಂತ ಶರೀಫಜ್ಜ ಇಲ್ಲಿ ಪ್ರಶ್ನೆ ಮಾಡ್ತಾರ. ಗುಲ್ಲು ಮಾಡಿ ಗುದ್ದಾಡಿ ಅಲಾವಿಗೆ ಬೆಲ್ಲ ಓದಿಸೋದು ಎಲ್ಲಿತ್ತು? ಈಗೆಲ್ಲ ಅಲಾವಿ ಹಬ್ಬ, ಮೊಹರಂ ಹಬ್ಬ ಅಂತ ನಾವು ಆಚರಣೆ ಮಾಡ್ತೇವೆ. ಅದೆಲ್ಲ ಎಲ್ಲಿತ್ತು? ಆಚರಣೆ ಮಾಡ್ತಿದ್ದಿಲ್ಲ. ಮೂಲದೊಳಗ ಅದು ಆಚರಣೆಯೊಳಗ ಇರ್ಲಿಲ್ಲ. ಯಾವುದೇ ಒಂದು ಆಚರಣೆಗಳು ನಾವು ಮಾಡ್ಬೇಕು ಅಂದ್ರ ನಮ್ಮ ಧರ್ಮ ಗುರುಗಳು ಯಾರೋ ಇರ್ತಾರ, ಅವ್ರು ಬಂದು ಹೋದ ಮೇಲೆನೆ ಅವರ ನಂತರದೊಳಗ ನಾವು ಅನುಯಾಯಿಗಳಾದಂಥವ್ರು ಅದನ್ನ ಪರಿಪಾಲನೆ ಮಾಡ್ಲಿಕ್ಕಾಗಿ, ಒಂದು ಆಚರಣೆ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕಾಗಿ ಅದನ್ನ ಮಾಡ್ತಿರ್ತೇವೆ.
ಹಂಗ ಅಲಾವಿ ಹಬ್ಬನೂ ಕೂಡ ಮೊದಲು ಇರ್ಲಿಲ್ಲ. ಅದಕ್ಕ ಮೊದಲು ಎಲ್ಲಿತ್ತದು ಬೆಲ್ಲ ಓದಿಸೋದು ಎಲ್ಲಿತ್ತು ಪ್ರಶ್ನೆ ಮಾಡ್ತಾರ, ನಾನಲ್ಲ ಶರೀಫಜ್ಜ. ಬೆಲ್ಲ ಓದಿಸೋದು ಎಲ್ಲಿತ್ತು? ಹಸೇನ್ ಹುಸೇನ್ ಸಾಹೇಬರು ನಲವತ್ತೈದು ಜನರನ್ನ ಕಟ್ಟಿಕೊಂಡು ಏನು ಕರ್ಬಲಾ ಮೈದಾನಕ್ಕೆ ಹೋಗಿ ಧರ್ಮಕ್ಕಾಗಿ, ಸತ್ಯಕ್ಕಾಗಿ, ಬಡವರಿಗಾಗಿ, ನೊಂದವರಿಗಾಗಿ ಮಕ್ಕಾದಿಂದ ಕರ್ಬಲಾದ ಕಡೆಗೆ, ಕೂಬಾದ ಕಡೆಗೆ ಹೋಗ್ತಾರ ಹಸೇನ್ ಹುಸೇನ್ ಸಾಹೇಬರು. ಅಲ್ಲಿ ಹೋಗಿ ಒಂದು ಧರ್ಮ ಯುದ್ಧ ನಡೀತದ, ಧರ್ಮ ಮತ್ತು ಅಧರ್ಮದ ನಡುವೆ, ಸತ್ಯ ಮತ್ತು ಅಸತ್ಯದ ನಡುವೆ, ಸತ್ಯ ಮತ್ತು ಸುಳ್ಳಿನ ನಡುವೆ. ಅಲ್ಲಿ ಸುಮಾರು ಶರಣರು ಬಲಿದಾನಿಗಳಾಗ್ತಾರ. ದುಷ್ಟ ಏಜಿದ ಏನಿರ್ತಾನ ಅವನ ಕುತಂತ್ರಕ್ಕ ಬಲಿಯಾಗಿ ಶರಣರು ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರ. ಧರ್ಮಕ್ಕಾಗಿ ತಮ್ಮ ಪ್ರಾಣವನ್ನ ಕಳ್ಕೊಂಡು ಹುತಾತ್ಮರಾಗ್ತಾರ. ಕೆಲವು ವರ್ಷಗಳ ನಂತರನೂ ಕೂಡ ಬೆಲ್ಲ ಓದಿಸೋದು, ಅಲಾವಿ ಹಬ್ಬ, ಪಂಜಾಗಳನ್ನ ಹಿಡ್ಕೊಂಡು ನಾವು ತಿರುಗಾಡೋದು ಅದೆಲ್ಲ ರೂಢಿ ಒಳಗೆ ಇರ್ಲಿಲ್ಲ. ನಂತರದೊಳಗೆ ಏನ್ ಮಾಡ್ತಿದ್ರು ಅಂತಂದ್ರ ಹಸೇನ್ ಹುಸೇನ್ರನ್ನ ಮತ್ತು ಹುತಾತ್ಮರಾದ ಕರ್ಬಲಾದೊಳಗೆ ಹುತಾತ್ಮರಾದ ಶರಣರನ್ನ ನೆನೆಸ್ಲಿಕ್ಕೆ ನಾಲ್ಕು ಜನ ಒಂದ್ ಕಡೆ ಕುತ್ಕೊಳ್ತಿದ್ರು, ಪಾತೇಹ ಮಾಡಿಸ್ತಿದ್ರು. ಪಾತೇಹ ಮಾಡಿಸಿ ಪರಸ್ಪರ ಚೊಂಗೆ ಮಾಡ್ತಿದ್ರು, ಶರಬತ್ ಮಾಡ್ತಿದ್ರು. ನಾಲ್ಕು ಜನಕ್ಕೆ ಶರಬತ್ತು ಚೊಂಗೆಯನ್ನ ಹಂಚುತ್ತಿದ್ರು. ಶರಣರನ್ನ ವರ್ಷಕ್ಕೊಮ್ಮೆ ನೆನಿತಿದ್ರು. ಆದ್ರ ಪಂಜಾಗಳನ್ನ ಇಡೋದು, ಪಂಜಾಗಳನ್ನ ಇಟ್ಟು ಆ ಸಕ್ರೆ ಬೆಲ್ಲವನ್ನ ಓದ್ಸೋದು, ಈ ರೂಢಿಗಳು ಇರ್ಲಿಲ್ಲ. ತದನಂತರದೊಳಗೆ ಇತ್ತೀಚೆಗೆ ರೂಢಿಗೆ ಬಂದಂತವು. ಅದಕ್ಕ ಶರೀಫಜ್ಜ ಇಲ್ಲೇ ಬೆಲ್ಲ ಓದಿಸೋದು ಎಲ್ಲಿತ್ತು? ಇನ್ನೊಂದು ಅಲಾವಿ ಪದದೊಳಗ ಶರೀಫಜ್ಜನೇ ಹೇಳ್ತಾನ, ತಾಬೂತಿನೊಳಗೊಂದು ತಗಡಿನ ಹಸ್ತವ ಕಂಡು ಮೆಹಬೂಬ ಶಿಶುನಾಳ ದೀಶೆಗ ನಗಿ ಬಂತು. ಒಂದು ದರ್ಗಾದಾಗ ತಗಡಿನ ಹಸ್ತ ಅಂದ್ರ ಪಂಜ ಇಟ್ಟಿರ್ತಾರ. ಅಲಾವಿ ದೇವ್ರು ಅಂತ ನಾವು, ಕೈ ದೇವ್ರು ಅಂತ ನಾವ್ ಏನ್ ಕರಿತೇವಿ, ಮೊಹರಂ ಒಳಗೆ ಏನ್ ಹಿಡ್ಕೊಂಡು ಸವಾರಿ ಹೊರಟಿರ್ತಾವ, ಆ ಅಲಾವಿ ದೇವ್ರನ್ನ ದರ್ಗಾದೊಳಗ ಇಟ್ಟಾರ. ಅದನ್ನ ನೋಡಿ ಮೆಹಬೂಬೆ ಶಿಶುನಾಳ ದೀಶೆಗ ನಗಿ ಬಂತು. ಮೆಹಬೂಬೆ ಅಂದ್ರ ಮೊಹಮ್ಮದ್ ಪೈಗಂಬರ್ ಅವರು, ಶಿಶುನಾಳ ದೀಶ ಅಂದ್ರ ಕಲ್ಯಾಣದ ಬಸವಣ್ಣನವರು. ಇವ್ರಿಬ್ಬರ ವಿಚಾರಗಳು ಒಂದೇ ಆಗಿದ್ವು. ಅಂದ್ರ ಏಕದೇವೋಪಾಸನೆಯನ್ನ ಇವರು ಸಾರಿದ್ರು. ಒಬ್ಬನೇ ದೇವರು, ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ, ಒಬ್ಬನೇ ದೇವ ಕಾಣಿರೋ. ಆಮೇಲೆ ಹೊರಗಿನ ದೇವರುಗಳನ್ನ ನಂಬಲಾರದೆ ಒಳಗಿನ ಅಂತಃಶಕ್ತಿಯನ್ನ ನಂಬಿದವರು, ಆತ್ಮಸಾಕ್ಷಿಯನ್ನ ನಂಬಿದವರು, ದುಡಿಮೆಯೇ ದೇವರು ಅಂತ ಕರೆದವರು, ಕಾಯವೇ ಕೈಲಾಸ ಅಂದವರು, ಕಾಯಕದೊಳಗೆ ಕೈಲಾಸವನ್ನ ಕಂಡವರು, ಅಂತವರನ್ನ ನೆನೆಸ್ತಾರ ಅವರು. ಸಾಮರಸ್ಯದ ಸಮ್ಮೇಳನವಾಗಿ ನೋಡ್ತಾರ. ಮೊಹಮ್ಮದ್ ಪೈಗಂಬರು ಮತ್ತು ಬಸವಣ್ಣನವರನ್ನ ಒಂದೇ ವಿಚಾರದೊಳಗ ತೂಗುತ್ತಾರ ಅವರು ಶಿಶುನಾಳ ಶರೀಫರು. ಆಚರಣೆಗಳಿರ್ಲಿ, ಜಾತಿ ಇರ್ಲಿ, ಧರ್ಮ ಇರ್ಲಿ, ಮತ್ತೊಂದಿರ್ಲಿ, ಅವೆಲ್ಲ ಮನುಷ್ಯ ಹುಟ್ಟಿದ ಮ್ಯಾಲೆ ಹುಟ್ಟಿದ್ದು ಅನ್ನೋ ಸತ್ಯವನ್ನ ಹೇಳುವಂತ ಉದ್ದೇಶ ಇಲ್ಲಿ ಶರೀಫರದಾಗ್ಯದ. ಇನ್ನು ಫಕೀರರಾಗಿ ಪಾಪರಿವಾಯಿತು ವಿಕಾರಿ ಕಲಿ ಕರ್ಮದ ಗೊತ್ತೋ.
ಫಕೀರರಾಗಿ ಪಾಪರಿವಾಯಿತು ಅಂದ್ರ ನಾವು ನಮ್ಮ ಮನಸ್ಸಿನಿಂದ ಎಲ್ಲವನ್ನ ಕಿತ್ತೆಸಿಬೇಕಂತ. ಕೆಟ್ಟ ಆಲೋಚನೆ ಇರ್ಬೋದು, ಕೆಟ್ಟ ಚಟ ಇರ್ಬೋದು, ಕೆಟ್ಟ ಗುಣ ಇರ್ಬೋದು. ಈ ರಿವಾಯತ ಪದಗಳನ್ನ ಕೇಳುವಂಗ ನಾವು ರೂಢಿ ಮಾಡ್ಕೊಳ್ಬೇಕು. ರಿವಾಯತ ಪದಗಳು ಅಂತಂದ್ರ ಸತ್ಯವನ್ನ ತಿಳಿಸುವಂತವು. ಅದರಿಂದ ನಮ್ಮ ಪಾಪ ಪರಿಹಾರ ಆಗುತ್ತ. ನಾವು ಏನೇ ಪಾಪಗಳನ್ನ ಮಾಡಿರ್ಲಿ, ದೇವರ ನಾಮಸ್ಮರಣೆ ಮಾಡಿದ ತಕ್ಷಣ ಅದೆಲ್ಲ ಅಳಿಸಿ ಹೋಗುತ್ತ. ಸುಮ್ನ ದೇವರ ನಾಮಸ್ಮರಣೆ ಮಾಡಿದ್ರು ಅಳಿಸಿ ಹೋಗ್ತದೇನು ನಮ್ಮ ಪಾಪ? ಇಲ್ಲ. ಅದ್ರ ಜೊತೆಗೆ ನಾವು ಪುಣ್ಯ ಮಾಡ್ಕೊತ ಹೋಗ್ಬೇಕು, ಒಳ್ಳೇದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಇಲ್ಲ ಒಳ್ಳೆ ದಾರ್ಯಾಗಾದ್ರೂ ನಡ್ಕೋತ ಹೋದ್ರ ನಾವು ಒಳ್ಳೆಯವ್ರ ಹಾಗೆ ಹಾಕೇವಿ ಅಂತ ಹೇಳುವಂತ ಉದ್ದೇಶ. ಫಕೀರರಾಗಿ ಪಾಪರಿವಾಯಿತು, ನಾವು ಎಲ್ಲವನ್ನ ತೆಗೆದೋಗಿಬೇಕು. ಅಂದ್ರ ಫಕೀರ ಹೆಂಗಿರ್ತಾನ, ಯಾವುದೇ ಜಾತಿ, ಜನಾಂಗ, ದೇವರು, ಧರ್ಮ ಇವೆಲ್ಲವನ್ನ ಮೀರಿ ಬದುಕ್ತಿರ್ತಾನ ಫಕೀರ. ಫಕೀರ ಅನ್ನೋ ಶಬ್ದನೇ ಅದು. ನಾವು ಇವತ್ತು ಫಕೀರ ಸ್ವಾಮಿಗಳು ಅಂತೇಳಿ ಕರೆಸ್ಕೊಂಡು ಮೃಷ್ಟಾನ್ನ ಭೋಜನವನ್ನು ಮಾಡ್ತೇವಿ, ಮಠಗಳನ್ನ ಕಟ್ಟಿಸ್ತೇವಿ, ದೊಡ್ಡ ದೊಡ್ಡ ಮಸೀದಿಗಳನ್ನ ಕಟ್ಟಿಸ್ತೇವಿ. ಅದರಿಂದ ಫಕೀರ ಸ್ವಾಮಿ ಅನ್ನೋದಕ್ಕೆ ಅರ್ಥ ಬರೋದಿಲ್ಲ. ಫಕೀರರಾಗಿ ಪಾಪರಿವಾಯ್ತು, ವಿಕಾರಿ ಕಲಿ ಕರ್ಮದ ಗೊತ್ತು. ಆ ರೀತಿ ನಮ್ಮೊಳಗಿನ ಎಲ್ಲ ಗೊಂದಲಗಳನ್ನ, ದುರಾಲೋಚನೆಗಳನ್ನ, ದುಶ್ಚಟಗಳನ್ನ ಎಲ್ಲವನ್ನು ಕಿತ್ತೆಸೆದು ವಿಕಾರಿ ನಮ್ಮ ಸ್ವಭಾವ, ನಮ್ಮ ಮೂಲ ಸ್ವಭಾವ ಏನಿರುತ್ತೋ, ದೇವರು ಕೊಟ್ಟಂತ ಸ್ವಭಾವ, ನಮ್ಮ ಕೆಟ್ಟ ಸ್ವಭಾವ ಏನಿರುತ್ತೋ ಅದನ್ನ ತೆಗೆದು ಒಗಿಬೇಕು. ಕಲಿ ಕರ್ಮದ ಗೊತ್ತು. ನಾವು ಕೆಟ್ಟವರಾಗಿ ನಡೆದ್ವಿ ಅಂದ್ರ ಅದು ಕರ್ಮದ ಫಲ ನಮ್ಮನ್ನು ಬಿಡೋದಿಲ್ಲ ಅಂತ ಹೇಳ್ತಾರ. ಕಲಿ ಕರ್ಮದ ಗೊತ್ತು. ಅದಕ್ಕ ಎಚ್ಚರಾಗಿರಿ, ಜ್ವಾಕಿಲಿಂದ ಎಚ್ಚರದಿಂದ ನಡೀರಿ, ಈಗ ತಿಳ್ಕೊಂಡು ಎಚ್ಚರಾಗಿರಿ ಅಂತ ಶರೀಫಜ್ಜ. ಟಿಕಾಣಿಗಿದು ಶಿಶುನಾಳ ದೀಶೆಗೆ ಸವಾಲಿಗುತ್ತರ ಹೆಚ್ಚಿತ್ತು. ಇಲ್ಲಿ ಟಿಕಾಣಿಗಿದು ಅಂತಂದ್ರ ನಮ್ಮ ಜಾಗ ಯಾವುದು, ನಾವ್ ಎಲ್ಲಿಂದ ಬಂದೇವಿ, ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡಕತ್ತೇವಿ, ನಮ್ಮ ಮೂಲ ಜಾಗ ಯಾವ್ದದೋ ಅದನ್ನ ಬಿಟ್ಟು ನಾವು ಬೇರೆ ಬೇರೆ ಜಾಗಗಳನ್ನ ಹುಡುಕಿಕೊಂಡು ತಿಳಿದು ತಿಳಿದು ತಪ್ಪು ಮಾಡ್ಲಿಕ್ಕೆ ಹೋಗ್ತೀವಿ. ಅಲ್ಲಿ ಮುಳ್ಳದಾವಂತ ಯಾರೋ ಒಬ್ರು ಹೇಳಿದ್ರು ಕೂಡ ತಿಳಿದು ಕೂಡ ನಾವು ಆ ಮುಳ್ಳುಗಳನ್ನು ಸರಸಲಾರದೆ ಹಂಗ ಹೊಂಟ್ ಬಿಟ್ಟೇವಿ. ಮುಳ್ಳನ್ನ ಚುಚ್ಕೋತೇವಿ, ಕಾಲ್ ನೋವು ಮಾಡ್ಕೋತೇವಿ, ನಂತರ ಅನುಭವಿಸ್ತೇವೆ ಆ ನೋವನ್ನ. ಶಿಶುನಾಳ ದೀಶ ಅಂತಂದ್ರ ನಮ್ಮೊಳಗಿರುವ ಅಂತಃಶಕ್ತಿ, ಈ ಜಗತ್ತಿನೊಳಗ ತುಂಬಿಕೊಂಡಿರುವಂತ ದೇವರ. ಆ ದೇವರಿಗೆ ಜಾತಿ ಇಲ್ಲ. ಸಾಲಗುಂದದ ಗುರುಪೀರ ಕಾದರಿಯ ಮನೆಯಲ್ಲಿ ಜಾತಿ ಭೇದವಿಲ್ಲ ಅಂತೇಳಿ ಗುರು ಕಾದರಿ ಪೀರ ಅವರು ಒಂದು ಪದದೊಳಗೆ ಹೇಳ್ತಾರೆ. ಆ ದೇವರು ಸೃಷ್ಟಿ ಮಾಡಿದ ಮನಿ ಇದು ಜಗತ್ತಂದ್ರ. ನಾವೆಲ್ಲರೂ ಬಾಡಿಗೆ ಇದೇವಿ. ಭೂಮಿ ಮೇಲೆ ಬಾಡಿಗೆದಾರ ನಾವಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ.